ಗಂಗಾವತಿ ನಗರದಲ್ಲಿ ಎರಡು ಶಾಸನಗಳು ಪತ್ತೆ. ಗಂಗಾವತಿ ನಗರದ ಪಂಪಾನಗರ ಮತ್ತು ವಿರುಪಾಪುರಗಳಲ್ಲಿ ಎರಡು ಶಾಸನಗಳು ಪತ್ತೆಯಾಗಿದೆ. ಈ ಶಾಸನಗಳನ್ನು ಇತಿಹಾಸ ಸಂಶೋಧಕ ಡಾಕ್ಟರ್ ಶರಣಬಸಪ್ಪ ಕೋಲ್ಕಾರ್ ಪತ್ತೆ ಹಚ್ಚಿದ್ದಾರೆ. ಮೊದಲ ಶಾಸನ ಪಂಪಾನಗರದ ಬೆಟ್ಟಕ್ಕೆ ಹೊಂದಿಕೊಂಡಿರುವ ಪಠಣರ ಕಬರಸ್ಥಾನದ ವ್ಯಾಪ್ತಿಯಲ್ಲಿರುವ ಹುಟ್ಟು ಬಂಡೆಯ ಮೇಲೆ ಮೂರು ಸಾಲುಗಳಲ್ಲಿ ಬರೆಯಲಾಗಿದೆ. ಮೇಲ್ಭಾಗದಲ್ಲಿ ಸೂರ್ಯ, ಚಂದ್ರ ಮತ್ತು ಶಿವಲಿಂಗದ ಚಿತ್ರಗಳಿವೆ. ಶಾಸನದ ಪಾಠ ಶುದ್ಧವಾಗಿಲ್ಲ. ಶಾಸನ ಪಾಠವನ್ನ ಶ್ರೀ ಗೋಗಂಡಯ್ಯನ ಮನೆ ಮಣುಪು ಕಾಳಗಿಕೊಂಡ ಪಾದಕ್ಕೆ ಅರುಹಿಕೊಂಡದು ಎಂದು ಸಂಗ್ರಹಿಸಬಹುದು. ಈ ಶಾಸನದಿಂದ ಅಣತಿ ದೂರದಲ್ಲಿರುವ ಮತ್ತೊಂದು ಗುಂಡಿನ ಮೇಲೆ ಶ್ರೀಕುಂಡ ಕುಂದಾಚಾರ್ಯರ ಪಾದವು ಮತ್ತು ಪಿನಿಬಿಸಿ ಮಾಯಣ್ಣ ಎಂಬ ಬರಹಗಳಿವೆ. ಈ ಗುಂಡಿನ ಮೇಲೆ ಕೊಂಡ ಕುಂಡಾಚಾರ್ಯರ ಪಾದಗಳ ಚಿತ್ರಗಳನ್ನು ಕೆತ್ತಲಾಗಿದೆ. ಈ ಶಾಸನದಿಂದ ನೇರವಾಗಿ ಬೆಟ್ಟದ ಮಧ್ಯಭಾಗದ ಒಂದು ಗವಿಯಲ್ಲಿ ಜೈನ ಶೀತಲಾನಾಥ ತೀರ್ಥಂಕರರ, ಯಕ್ಷಿಯ ಮತ್ತು ಅಶ್ವಸವಾರಿ ಅರಸರ ಶಿಲ್ಪಗಳಿವೆ. ಈ ಶಿಲ್ಪ ಮತ್ತು ಶಾಸನಗಳನ್ನು ಅನುಲಕ್ಷಿಸಿ ಇವು ಜೈನ ಧರ್ಮಕ್ಕೆ ಸಂಬಂಧಿಸಿದವೆಂದು ಸ್ಪಷ್ಟವಾಗುತ್ತದೆ. ಪ್ರಸ್ತುತ ಶಾಸನವು ಗೊಂಗಂಡಯ್ಯ ಎಂಬ ಭಕ್ತನ ಮನೆಗೆ ಕೊಂಡಕುಂದ ಎಂಬ ಜೈನ ಯತಿಗಳು ಪಾದವಿರಿಸಲು ಅರುಹಿಕೊಂಡ ಸಂಗತಿಯನ್ನ ವಿವರಿಸುತ್ತದೆ. ಕೊಂಡ ಕುಂದಾಚಾರ್ಯ ಎಂಬ ಜೈನ ಯತಿಗಳು ಶಿಲ್ಪಗಳಿರುವ ಗವಿಯಲ್ಲಿ ಧ್ಯಾನಸ್ಥರಾಗಿರಬಹುದು, ಇಲ್ಲವೇ ಸಲ್ಲೇಖನ ವೃತವನ್ನ ಆಚರಿಸಬಹುದಾದ ಸಾಧ್ಯತೆ ಇದೆ. ಶಾಸನದ ಅಕ್ಷರಗಳ ಶೈಲಿಯಿಂದ ಇದು 15ನೇ ಶತಮಾನಕ್ಕೆ ಸೇರುತ್ತದೆ. ಎರಡನೇ ಶಾಸನವು ವಿರುಪಾಪುರ ನಗರದ ಕೃಷ್ಣಾನಾಯಕ್ ಎಂಬುವರ ಮನೆಯ ಹಿಂಬದಿಯಲ್ಲಿ ಹುಟ್ಟು ಬಂಡೆಯಲ್ಲಿ ನಾಲ್ಕು ಸಾಲುಗಳಲ್ಲಿ ಕೆತ್ತಲಾಗಿದೆ. ಶಾಸನದ ಮೇಲ್ಭಾಗದಲ್ಲಿ ಸೂರ್ಯ, ಚಂದ್ರ ಮತ್ತು ಶಿವಲಿಂಗದ ಕೆತ್ತನೆಗಳಿವೆ. ಶಾಸನದ ಅಕ್ಷರಗಳು ಅಲ್ಲಲ್ಲಿ ಸವದಿವೆ. ಹಾಗಾಗಿ ಪೂರ್ಣ ವಿಷಯವನ್ನ ಗ್ರಹಿಸಲು ಸಾಧ್ಯವಾಗುವುದಿಲ್ಲ. ಇರುವ ವಿಷಯವನ್ನ ಗ್ರಹಿಸಿ ಶ್ರೀ ಪ್ರೌಢದೇವಪ್ಪ ನಾಯಕರು ವಿರೂಪಾಕ್ಷಪುರದಲ್ಲಿ ಯಾವುದೋ ದೇವರಿಗೆ ಗದ್ದೆಯನ್ನ ದಾನವಾಗಿ ನೀಡಿದ ವಿಷಯವನ್ನ ತಿಳಿಸುತ್ತದೆ. ಈ ಶಾಸನವು ಕೂಡ 16ನೇ ಶತಮಾನಕ್ಕೆ ಸಂಬಂಧಿಸಿದೆ. ಗಂಗಾವತಿಯಲ್ಲಿ ಈಗಾಗಲೇ ಮಳೆಮಲ್ಲೇಶ್ವರ ಬೆಟ್ಟದ ಹಿಂಬದಿಯ ಒಂದು ಚಿಕ್ಕ ಗುಂಡಿನ ಮೇಲೆ ಐದು ಸಾಲುಗಳ ಶಾಸನವು ದೊರೆತಿದೆ. ಶಾಸನಗಳ ಶೋಧನೆಯಲ್ಲಿ ದಿವಂಗತ ಸೋಮಪ್ಪ ಯಲಬುರ್ಗಿ, ಬಸವರಾಜ್ ಮ್ಯಾಗಳಮನಿ, ಲಕ್ಷ್ಮಣ್ ಗೌಡ, ಪೀರಮ್ಮ, ಭೀಮಣ್ಣ ನಾಯ್ಕ್ ಸಹಕರಿಸಿದ್ದಾರೆಂದು ಅವರು ತಿಳಿಸುವರು.
ಗಂಗಾವತಿ ನಗರದ ಪಂಪಾನಗರ ಮತ್ತು ವಿರೂಪಾಪುರಗಳಲ್ಲಿ ಇತ್ತೀಚೆಗೆ ಎರಡು ಶಾಸನಗಳು ಪತ್ತೆಯಾಗಿವೆ. ಪಂಪಾನಗರದಲ್ಲಿ ಇರತಕ್ಕಂಥ ಶಾಸನ ಮೂರು ಸಾಲುಗಳಲ್ಲಿ ಇದ್ದು, ಕೊಂಗಡಯ್ಯ ಎಂಬ ಜೈನ ಭಕ್ತ ಕೊಂದಕುಂದಾಚಾರ್ಯ ಎಂಬ ಜೈನ ಯತಿಗಳನ್ನು ತಮ್ಮ ಮನೆಗೆ ಆಹ್ವಾನಿಸಿದ ಸಂಗತಿಯನ್ನು ತಿಳಿಸ್ತಾ ಇದೆ. ಮತ್ತು ಇಲ್ಲೇ ಮತ್ತೊಂದು ಗುಂಡಿನ ಮೇಲೆ ಕೊಂದಕುಂದಾಚಾರ್ಯರ ಪಾದಗಳನ್ನು ಮತ್ತು ಚಿಹ್ನೆಯನ್ನು ಕೆತ್ತಿ ಅವರ ಹೆಸರನ್ನು ಹಾಕಲಾಗಿದೆ. ಆ ಗುಂಡಿನ ಮೇಲೆ ಮತ್ತೊಂದು ಗವಿಯಲ್ಲಿ ಜೈನ ಶೀತಲನಾಥ ತೀರ್ಥಂಕರರ ಶಿಲ್ಪ ಮತ್ತು ಯಕ್ಷ ಶಿಲ್ಪಗಳಿವೆ. ಈ ಶಾಸನದ ಅಕ್ಷರಗಳ ವಿನ್ಯಾಸದಿಂದ ಇದನ್ನು 16ನೇ ಶತಮಾನದ ಶಾಸನ ಅಂತೇಳಿ ಗುರುತಿಸಬಹುದು. ಅದೇ ರೀತಿ ವಿರೂಪಾಪುರ ಗ್ರಾಮದಲ್ಲಿರ್ತಕ್ಕಂಥ ಒಂದು ಹುಟ್ಟು ಬಂಡೆಯ ಮೇಲಿನ ಮೂರು ಸಾಲುಗಳ ಶಾಸನ, ಪ್ರೌಢಪನಾಯಕ ಅಂತಕ್ಕಂಥವನು ಯಾವುದೋ ದೇವರಿಗೆ ಗದ್ದೆಯನ್ನು ದಾನ ಮಾಡಿದ ಸಂಗತಿಯನ್ನು ಅದು ತಿಳಿಸ್ತಾ ಇದೆ. ಶಾಸನಗಳ ಪಾಠ ಸವೆದಿರುವುದರಿಂದ ಸ್ಪಷ್ಟ ಆಗ್ತಾ ಇಲ್ಲ. ಒಟ್ಟಿನಲ್ಲಿ ಈ ಎರಡು ಶಾಸನಗಳಿಂದ ಗಂಗಾವತಿಯ 15, 16ನೇ ಶತಮಾನಗಳ ಇತಿಹಾಸದ ಕೆಲವು ಅಂಶಗಳನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಆಗಿದೆ. ಆ ಮೂಲಕ ಗಂಗಾವತಿಯನ್ನು ಚಾರಿತ್ರಿಕವಾಗಿ ಅರಿತುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಈ ಶಾಸನಗಳು ಪ್ರಮುಖ ದಾಖಲೆಗಳಾಗಿವೆ ಅಂಥೇಳಿ ಹೇಳ್ಬೋದು.